Hi, hello, welcome back to Halli Meshtru English YouTube Channel. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ನಮ್ಮ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಯಾರು ಇಂಗ್ಲಿಷ್ ಅನ್ನ ಕಲಿಬೇಕು ಅಂತ ಅಂತಿದಾರಲ್ಲ, ಗ್ರಾಮೀಣದವರಾಗಿರ್ಲಿ, ಯಾರೇ ಆಗಿರ್ಲಿ, ಕನ್ನಡದ ಮುಖಾಂತರವಾಗ್ಲಿ, ಅವರಿಗೆ ಈ ಚಾನಲ್ ನಮ್ಮ ಹೆಚ್ಚು ಶೇರ್ ಮಾಡೋದ್ರ ಮುಖಾಂತರ ಇಂಗ್ಲಿಷ್ ಕಲಿಯಲು ನೀವು ಕೂಡ ಪ್ರೇರೇಪಿಸಬಹುದು. ಸೊ ಇವತ್ತಿನ ಒಂದು ಕಾನ್ಸೆಪ್ಟ್ ಅಲ್ಲಿ ತುಂಬಾ ಕನ್ಫ್ಯೂಸ್ ಆಗಿರ್ತಕ್ಕಂಥದ್ದು, ಅಷ್ಟೇ ಫನಿ ಆಗಿರ್ತಕ್ಕಂಥದ್ದು, ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ. ಒಂದ್ಸರಿ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ, English is a funny language. ಯಾಕೆ ನಾವು ಫನಿ ಲ್ಯಾಂಗ್ವೇಜ್ ಅಂತ ಕರಿತೇವೆ ಅಂತಂದ್ರೆ ಬಾಕಸ್ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಅದ್ರ ಬಗ್ಗೆನೇ ನಾವು ಇವತ್ತೇನಂತಂದ್ರೆ ಚರ್ಚೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. So let's get into the class. Homographs ಅಂತ ನೀವು ಕೇಳಿರ್ಬೋದು. You may have heard it or you may have not heard it. ನೀವು ಕೇಳಿರ್ಬೋದು ಅಥವಾ ಕೇಳಿರ್ಲಿಕ್ಕಿಲ್ಲ. ಸೊ ಇವತ್ತು ಅಂದ್ರೆ ಹೋಮೋಗ್ರಾಫ್ಸ್ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ನೋಡಿ, spelling and sounds are same. Homographs ಅಂದ್ರೆ ಏನು? ಸ್ಪೆಲ್ಲಿಂಗ್ಸ್ ಅಂಡ್ ಸೌಂಡ್ಸ್. ಸೌಂಡ್ಸ್ ಅಂದ್ರೆ ಆ ಪದಗಳನ್ನು ಏನು ಉಚ್ಚಾರ ಮಾಡ್ತೇವಲ್ಲ, ಅದಕ್ಕೆ ಸೌಂಡ್ಸ್ ಅಂತ ಕರಿತೇವೆ. ಆಮೇಲೆ ಆ ಎಲ್ಲಾ ಒಂದು ಶಬ್ದಕ್ಕೆ ಒಂದು ಸ್ಪೆಲ್ಲಿಂಗ್ ಅಂತ ಮಾಡಿರ್ತಾರೆ. ಅದಕ್ಕೆ ನಾವೇನ್ ಕರಿತೇವೆ? ಈ ರೀತಿಯಾಗೇ ಇರಬೇಕು ಅಂತ ಸ್ಟ್ರಕ್ಚರ್ ಇರುತ್ತೆ, ಅದಕ್ಕೆ ಸ್ಪೆಲ್ಲಿಂಗ್ ಅಂತ ನಾವು ಕರಿತೀವಿ. Spelling and sounds are same. ಒಂದೇ, ಸೇಮ್ ಅಂದ್ರೆ ಒಂದೇ ಅಂತ ಹೇಳ್ತೇವೆ. But meaning is change. Meaning ಏನಾಗುತ್ತೆ? ಸಮ್ ಟೈಮ್ಸ್ ಏನಾಗುತ್ತೆ? ಬೇರೆ ಬೇರೆ ಅರ್ಥವನ್ನ ಕೊಡುತ್ತೆ. ಅದು ನಾವು ಉಪಯೋಗ ಮಾಡ್ತಕ್ಕಂಥ ವಾಕ್ಯ ಸಂದರ್ಭದಲ್ಲಿ ಏನಾಗುತ್ತೆ? ಚೇಂಜ್ ಆಗುತ್ತೆ. ಯಾವುದು? ಮೀನಿಂಗ್. ಬಟ್ ಆದ್ರೆ ಸ್ಪೆಲ್ಲಿಂಗ್ ಮತ್ತು ಮೀನ್ ಏನಂತಂದ್ರೆ ಸೌಂಡ್ ಸೇಮ್ ಇರುತ್ತೆ. ಸರ್, ಹಾಗಾದ್ರೆ ಹೇಗೆ ಯೂಸ್ ಮಾಡೋದು, ಏನರ್ಥ ಅಂತ ಕೊಡುತ್ತೆ? ತುಂಬಾ ಕನ್ಫ್ಯೂಸ್ ಆಗುತ್ತಾರೆ ನೋಡಿ. B A T bat, B A T bat. Is there any change in spelling? Not at all. Bat, bat. Is there any change in pronunciation? Not at all. But there is a meaning change in the word. ನೋಡಿ, ಒಂದು ಬ್ಯಾಟ್ ಅಂದ್ರೆ ನಾವು cricketer use to play with bat. Cricketer ಏನ್ ಮಾಡ್ತಾರೆ? ಬ್ಯಾಟ್ಲೆ ಆಟವನ್ನು ಆಡ್ತಾರೆ. ಒಂದು ಬ್ಯಾಟ್ ಅರ್ಥ ಏನು? ಬ್ಯಾಟ್ ಅಂದ್ರೆ ಕ್ರಿಕೆಟ್ ಬ್ಯಾಟ್.
I see a big bat in the jungle. ನಾನು ಕಾಡಿನಲ್ಲಿ ದೊಡ್ಡ ಬಾವಲಿಯನ್ನ ನೋಡಿದೆ. ಬಾವಲಿ, ಬ್ಯಾಟ್ ಅಂದ್ರೆ ಒಂದು ಕ್ರಿಕೆಟ್ ಬ್ಯಾಟ್. ಇನ್ನೊಂದು ಬ್ಯಾಟ್ ಅಂದ್ರೆ ಏನರ್ಥ ಆಗುತ್ತೆ? ಬಾವಲಿ. ಎರಡೂ ಸೇಮ್ ಸ್ಪೆಲ್ಲಿಂಗ್ ಇದ್ದಾವೆ, ಸೌಂಡ್ಸ್ ಸೇಮು, ಬಟ್ ಟೈಮ್ಸ್ ಏನಾಗುತ್ತೆ, ಸಂದರ್ಭ ತಕ್ಕಾಗೆ ನಾವು ಅದರ ಮೀನಿಂಗ್ ಅನ್ನು ಕೂಡ ಚೇಂಜ್ ಮಾಡ್ತೇವೆ. ಅದಕ್ಕೆ English is a funny language ಅಂತ ಕರೀತಾರೆ. ಯಾಕಂದ್ರೆ ನೋಡಿ, ಎರಡು same spelling, same sounds, but the meaning is change in the different context. Next ನೋಡ್ತಾ ಹೋಗೋಣ, ಬ್ಯಾಂಕ್ ಮತ್ತು bank. B A N K bank, B A N K bank. ಏನು ವ್ಯತ್ಯಾಸ ಇದೆ ನೀವು ನೋಡಿ, ಏನಾದ್ರೂ ಗೆಸ್ ಮಾಡಿ ನೋಡಿ. ಒಂದು ಬ್ಯಾಂಕ್ ಅಂದ್ರೆ ನಾವು ವ್ಯವಹಾರವನ್ನು ಮಾಡ್ತೇವಲ್ಲ, ದುಡ್ಡಿನ ವ್ಯವಹಾರವನ್ನ ಇಡ್ಲಿಕ್ಕೆ ತೆಗೆದುಕೊಳ್ಳಿಕ್ಕೆ ಹೋಗ್ತೇವಲ್ಲ, ಆ ಬ್ಯಾಂಕ್ ನಲ್ಲಿ ಒಂದು ಚಿತ್ರ ತೆಗೆದಿದೆ ಬ್ಯಾಂಕ್. ಇನ್ನೊಂದು ಬ್ಯಾಂಕ್ ಅಂದ್ರೆ ನದಿ ಅಥವಾ ಸಮುದ್ರ ದಂಡೆಗೆ ಬ್ಯಾಂಕ್ ಅಂತ ಕರೀತಾರೆ. ಇದು ನೀರು ದಂಡೆ ಇರುತ್ತಲ್ಲ, ಅದಕ್ಕೂ ಬ್ಯಾಂಕ್ ಅಂತ ಕರೀತಾರೆ. ನೋಡಿ, ಎಷ್ಟೊಂದು ಆಶ್ಚರ್ಯ ಇದೆ, ಎಷ್ಟೊಂದು ಫನಿ ಆಗಿದೆ. ಯಾಕಂದ್ರೆ ಇಲ್ಲಿ ಉಪಯೋಗ ಮಾಡ್ತಕ್ಕಂತ ಸೌಂಡ್ಸ್ ಸೇಮ್ ಇದೆ, ಸ್ಪೆಲ್ಲಿಂಗ್ಸ್ ಸೇಮ್ ಇದೆ. ಹೇಗೆ ಬಳಸೋದು ಅನ್ನೋದಂದ್ರೆ ಆ ಒಂದು ಸಂದರ್ಭದ ಬಂಗಾಗಿ ನಾವು ಉಪಯೋಗ ಮಾಡ್ತೀವಿ. ಲೆಫ್ಟ್ ಮತ್ತು ಲೆಫ್ಟ್. ಒಂದು ಲೆಫ್ಟ್ ಅಂದ್ರೆ ಎಡಗೈ, ಅಂದ್ರೆ ಎಡ. ಇನ್ನೊಂದು ಲೆಫ್ಟ್ ಅಂದ್ರೆ ಬಿಡುವುದು. ನೋಡಿ, ಲೀವ್ ಇದೆಯಲ್ಲ, ಇದರ V two form left. I left my home at ten o'clock. ನಾನು ಮನೆಯನ್ನ ಹತ್ತು ಗಂಟೆಗೆ ಬಿಟ್ಟಿದ್ದೆ. I use to write with left hand. ನೋಡಿ, ಸ್ಪೆಲ್ಲಿಂಗ್ ಸೇಮ್ ಬರುತ್ತೆ, ಮೀನಿಂಗು ಕೂಡ ಏನಾಗುತ್ತೆ, ಚೇಂಜ್ ಆಗುತ್ತೆ, ಆದ್ರೆ ಸೌಂಡ್ ಸೇಮ್ ಆಗುತ್ತೆ. ನೆಕ್ಸ್ಟ್ ಬುಕ್. ಒಂದ್ ಬುಕ್ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾವು ಪುಸ್ತಕ ಅಂತ ಹೇಳ್ತೀವಿ. ಇನ್ನೊಂದು ಬುಕ್ ಇದೆ, I book two tickets for U S A. ನಾನು ಎರಡು ಟಿಕೆಟ್ ಅನ್ನ ಬುಕ್ ಮಾಡ್ತೀನಿ ಇಲ್ಲಿಗೆ ಅಮೇರಿಕಾಗೆ. ಬುಕ್ ಅನ್ನ ಅಂದ್ರೆ ಬುಕ್ ಮಾಡೋದು, ಟ್ರೈನ್ ಬುಕಿಂಗ್ ಅಂತ ಮಾಡ್ತೇವಲ್ಲ, ಬಸ್ ಬುಕಿಂಗ್ ಅಂತ ಬುಕ್ ಮಾಡ್ತೇವಲ್ಲ, ಅದಕ್ಕೂ ಬುಕ್ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಮೇ ಮೇ. ಒಂದು ಮೇ ಅಂದ್ರೆ ಮಂತ್, ತಿಂಗಳು. ಇನ್ನೊಂದು ಮೇ ಅಂದ್ರೆ ಮಾಡಲ್ ಅಕ್ಸಿಲರಿ ವರ್ಬ್ ಅಂತ ಬರುತ್ತೆ, ಮಾಡಲ್ಸ್ ಅಂತ ಬರ್ತಾವಲ್ವಾ, may, might, can, could, shall, should, will, would. ಆ ಒಂದು ಮೇ ಅಂದ್ರೆ ಮಾಡಲ್ ವರ್ಬ್ ಅಂತ ನಾವು ಕರಿತೀವಿ.
ನೆಕ್ಸ್ಟ್ ನೋಡಿ, ಫ್ಲೈ ಫ್ಲೈ. ಒಂದ್ ಫ್ಲೈ ಅಂದ್ರೆ ಹಾರೋದು, ಇನ್ನೊಂದು ಫ್ಲೈ ಅಂದ್ರೆ ನೊಣ. ಮನೆಯಲ್ಲಿರ್ತಕ್ಕಂಥ ನೊಣಕ್ಕೂ ಕೂಡ ಫ್ಲೈ ಅಂತ ಕರಿತೇವೆ. ಇನ್ನೊಂದು ಫ್ಲೈ ಅಂದ್ರೆ ಹಾರೋದು. The bird fly flies in the sky. Fly is sitting on the chair. ನೊಣ ಎಲ್ಲಿ ಕುಳಿತಿದೆ? ಚೇರ್ ಮೇಲೆ ಕುಳಿತಿದೆ. ನೆಕ್ಸ್ಟ್ ನೋಡಿ, ವೆಲ್ ಮತ್ತು ವೆಲ್. ನೀವೇ ಹೇಳಿ, ಏನ್ ಚಿತ್ರ ಇದು? ಒಂದು ವೆಲ್ ಅಂದ್ರೆ ಬಾವಿ ಒಂದರ್ಥದಲ್ಲಿ, ಇನ್ನೊಂದು ವೆಲ್ ಅಂದ್ರೆ ಅಡ್ವರ್ಬ್. ಪಾರ್ಟ್ಸ್ ಆಫ್ ಸ್ಪೀಚ್ ಅಲ್ಲಿ ಬರುತ್ತಲ್ಲ adverb. He played well, ಅವನು ಚೆನ್ನಾಗಿ ಆಡಿದ್ದ. ಈ ವೆಲ್ ಅಂದ್ರೆ ಬಾವಿ. Ring ring, same spelling, R I N G R I N G. ಒಂದ್ ರಿಂಗ್ ಅಂದ್ರೆ ಈ ತರ ನಾವು ಗೋಲ್ಡ್ ರಿಂಗ್ ಅಂತ ಹೇಳ್ತೇವಲ್ಲ, ಆರ್ I N G. ಇನ್ನೊಂದು ರಿಂಗ್ ಅಂದ್ರೆ ಬಾರಿಸೋದು, ಗಂಟೆ ಬಾರಿಸೋದಕ್ಕೆ ಏನಂತ ರಿಂಗ್ ಅಂತ ಕರಿತೇವೆ. Ring the bell, bell ಅನ್ನ ಬಾರಿಸು. ನೆಕ್ಸ್ಟ್ ನೋಡಿ, ಡೇಟ್ ಮತ್ತು ಡೇಟ್. ಒಂದು ಡೇಟ್ ಅಂದ್ರೆ ದಿನಾಂಕ ಹೇಳ್ತೇವಲ್ವಾ, ಇನ್ನೊಂದು ಡೇಟ್ ಅಂದ್ರೆ ಖರ್ಚೂರ ಅಥವಾ ಉತ್ತತ್ತಿ ಅಂತ ಕರಿತೇವಲ್ಲ, ಡೇಟ್ ಅಂತ ಕರಿತೇವೆ, ಅದಕ್ಕೂ ಕೂಡ ಡೇಟ್ ಅಂತ ಕರಿತೇವೆ. ನೋಡಿ, ಅದೇ ಸಂದರ್ಭದಲ್ಲಿ ಮಾತ್ರ ಏನಾಗುತ್ತೆ, ಮೀನಿಂಗ್ ಚೇಂಜ್ ಆಗುತ್ತೆ, ಬಟ್ ಸ್ಪೆಲ್ಲಿಂಗ್ ಮತ್ತು ಸೌಂಡ್ಸ್ ಕೂಡ ಸೇಮ್ ಇರುತ್ತೆ. ಸಂದರ್ಭ ಮಾಡ್ತಕ್ಕಂಥದ್ದು ಚೇಂಜ್ ಆಗುತ್ತೆ. ಇವಕ್ಕೆ ಏನಂತ ಕರಿತೀವಿ? ಹೋಮೋಗ್ರಾಫ್ಸ್ ಅಂತ ನಾವು ಕರಿತೇವೆ. ಮ್ಯಾಚ್ ಮತ್ತು ಮ್ಯಾಚ್. ಒಂದು ಮ್ಯಾಚ್ ಅಂದ್ರೆ ಹೊಂದಿಸೋದು. Match the book, match the following ಅಂತ ಕರಿತೇವಲ್ಲ. ಇನ್ನೊಂದು ಮ್ಯಾಚ್ ಅಂದ್ರೆ ತಂಡ. ಇವತ್ತು ಮ್ಯಾಚ್ ಇದೆ, ಇವತ್ತು ಆಟ ಇದೆ, ಕ್ರಿಕೆಟ್ ಮ್ಯಾಚ್ ಇದೆ ಅಂತ ಹೇಳ್ತೀವಲ್ಲ, ಕ್ರಿಕೆಟ್ ಮ್ಯಾಚ್ ಇದೆ ಅಂತ ಹೇಳ್ತಲ್ಲ, ಅದಕ್ಕೂ ಕೂಡ ಮ್ಯಾಚ್ ಅಂತ ನಾವು ಕರಿತೇವೆ. ನೋಡಿ, ಇನ್ನೂ ಹಲವಾರು ಹೋಮೋಗ್ರಾಫ್ಸ್ ಗಳಿದಾವೆ. ನೋಡಿ, ಏನಂದ್ರೆ ಹೋಮೋಗ್ರಾಫ್ಸ್ ಅಂದ್ರೆ ಸ್ಪೆಲ್ಲಿಂಗ್ ಮತ್ತು ಸೌಂಡ್ಸ್ ಏನಾಗಿರುತ್ತೆ, ಸೇಮ್ ಇರುತ್ತೆ, ಬಟ್ the meaning ಯಾವಾಗಲೂ ಏನಾಗುತ್ತೆ, ಚೇಂಜ್ ಆಗುತ್ತೆ, ಡಿಪೆಂಡ್ ಆನ್ the situation. ನಾವು ಉಪಯೋಗ ಮಾಡ್ತಕ್ಕಂಥ ಸಿಚುವೇಶನ್ ಏನಾಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ಇವಕ್ಕೇನಂತ ಕರಿತೇವೆ? ಹೋಮೋಗ್ರಾಫ್ಸ್ ಅಂತ ನಾವು ಕರಿತೇವೆ. ಹೋಮೋಗ್ರಾಫ್ಸ್ ಅಂದ್ರೆ ಏನು? Spelling and sounds are same, but the meaning is change in the different situation. ಅದಕ್ಕೆ ಹೋಮೋಗ್ರಾಫ್ಸ್ ಅಂತ ಕರಿತೀವಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಹೋಮೋಗ್ರಾಫ್ಸ್ ಅಂದ್ರೆ ಯಾಕೆ ಕಲಿಬೇಕಂತಂದ್ರೆ, ಇಂಗ್ಲಿಷ್ ಅಂದ್ರೆ ಎಲ್ಲವೂ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕೆಲವೊಂದು ಸಮಯದಲ್ಲಿ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ನಾವೆಲ್ಲವನ್ನೂ ಕೂಡ ಕಲಿಬೇಕು. ಸ್ಪೋಕನ್ ಇಂಗ್ಲಿಷ್ ಅಂದ್ರೆ ಮಾತಾಡೋದು ಅಷ್ಟೇ ಅಲ್ಲ, ಈ ರೀತಿಯಾಗಿರ್ತಕ್ಕಂಥ ಟ್ರಿಕ್ಕಿ ಒಂದು ಕಾನ್ಸೆಪ್ಟ್ಗಳ ಬಗ್ಗೆಯೂ ಕೂಡ ನಮ್ಗೆ ಅವೇರ್ ಇರಬೇಕು.
So ಇವತ್ತಿನ ಒಂದು ವಿಡಿಯೋದಲ್ಲಿ ಹೋಮೋಗ್ರಾಫ್ಸ್ ಅಂದ್ರೆ ಏನು, ಏನ್ ಅರ್ಥ ಆಗುತ್ತೆ, ಯಾವ ರೀತಿಯಾಗಿರುತ್ತವೆ ಅನ್ನೋದನ್ನ ಕೂಡ ನೋಡಿದ್ವಿ. ನಿಮ್ಗೆ ಏನಾದರೂ ಇನ್ನು ಹೆಚ್ಚಿಗೆ ಒಂದು ಹೋಮೋಗ್ರಾಫ್ಸ್ ಗೊತ್ತಿದ್ರೆ you can do the comments in the section with some homographs. So see you in the next class. Until, have a nice day and keep watching our videos. Thank you for watching our videos. Welcome.